ಇವತ್ತು ಬೆಳಗ್ಗೆ ನನ್ನ ಜೀವನದಲ್ಲಿ ಮೂರು ಘಟನೆಗಳು ನಡೀತು. ಒಂದು, ಮಾರ್ನಿಂಗ್ ಬೆಳಗ್ಗೆನೇ ಪೀರಿಯಡ್ ಆಗಿಬಿಟ್ಟಿದ್ದೆ. ಸಿಕ್ಕಾಪಟ್ಟೆ ಕಷ್ಟ ಮಾರ್ನಿಂಗ್ ಟೈಮ್ ಪೀರಿಯಡ್ ಆದರೆ. ಆ್ಯಂಡ್ then next ಬಂದು ಮನೇಲಿ ನೀರು ಸ್ಟಾಪ್ ಆಗೋಗಿತ್ತು, ಸ್ವಲ್ಪ ಕೂಡ ಬರ್ತಿರ್ಲಿಲ್ಲ. ಥರ್ಡ್ ಒನ್ನು ನನಗೆ ಸಿಕ್ಕಾಪಟ್ಟೆ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಏನು ಮಾಡೋದಪ್ಪ ಅನ್ನೋದಷ್ಟು ಬೇಜಾರಾಗ್ತಾಯಿತ್ತು ಬೆಳಗ್ಗೆನೆ. ಬಟ್ ಸ್ಟಿಲ್ ಡೇ ಸ್ಟಾರ್ಟ್ ಆಗಲೇಬೇಕು. ರಾಗಿ ಗಂಜಿನ ಬ್ರೇಕ್ಫಾಸ್ಟಾಗಿ ರೆಡಿ ಮಾಡ್ಕೊಂಡೆ. ಅದಾದಮೇಲೆ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಆ್ಯಂಡ್ ದಾರಿಲಿ ಹೋಗ್ಬೇಕಾದ್ರೆ ಯಾರು ದಯವಿಟ್ಟು ಇವತ್ತು ನಾನು ಪಿಕ್ ಮಾಡ್ಕೊಂಡು ಹೋಗ್ಲಪ್ಪ, ನಂಗೆ ನಡೆಯೋಷ್ಟು ಪೇಷನ್ಸ್ ಇಲ್ಲ ಅಂತ ಅಂದ್ಕೊಳ್ಳೋ ಟೈಮ್ಗೆ ಕರೆಕ್ಟಾಗಿ ನನ್ನ ಕೊಲೀಗ್ಸ್ ಬಂದರು. ಸೊ ಅವ್ರು ನಾನು ಪಿಕ್ ಮಾಡ್ಕೊಂಡು ಆಫೀಸ್ ಕಡೆಗೆ ಬಂದಿದ್ದಾಯಿತು. ಸ್ಟ್ರಾಂಗಾಗಿ ಕಾಫಿನ ತೊಗೊಂಡು ಕುಡ್ದಿದ್ದಾಯಿತು. ಆದಷ್ಟು ಎಲ್ಲ ಕೆಲಸನೂ ಇವತ್ತಿಗೆ ಮುಗಿಸ್ಕೊಂಡು ಊಟನ ಆಚೆ ನಾನು ತರಿಸ್ಕೊಂಡಿದ್ದೆ, ಕುಷ್ಕ ಆ್ಯಂಡ್ ಕಬಾಬು. ಸೊ ಇವತ್ತು ಸ್ವಲ್ಪ ಆವ್ರೇಜ್ ಆಗಿತ್ತು ಬೇರೆ ಟೈಮಿಗೆ ಕಂಪೇರ್ ಮಾಡಿದ್ರೆ. ಸೊ ಅದನ್ನೆಲ್ಲ ತಿನ್ಕೊಂಡು ಇನ್ಸ್ಟಾಗ್ರಾಮಲ್ಲಿ 10K ಫಾಲೋವರ್ಸ್ನ ಕಂಪ್ಲೀಟ್ ಮಾಡಿದ್ದೆ. ಜೊತೆಗೆ ನಾನು ಒನ್ ವಿಡಿಯೋ ಒಂದು 1 ಮಿಲಿಯನ್ ವ್ಯೂಸ್ ಕಂಡಿತ್ತು. Thank you so much ನಿಮ್ಮೆಲ್ರಿಗೂ. ಈವ್ನಿಂಗ್ ಆಫೀಸಿಂದ ಹೊರಟಿದ್ದಾಯಿತು. ಆ್ಯಂಡ್ ಮನೆಗೆ ಬಂದು ಖರ್ಜೂರ ನೆನೆಸಿಟ್ಟಿದ್ದಾಯಿತು, ನಾಳೆ ಬೆಳಗ್ಗೆ ತಿನ್ನೋಣ ಅಂತ ಹೇಳಿ. ಆ್ಯಸ್ ಯೂಶುವಲ್ ನನ್ನ ಸ್ಕಿನ್ ಕೇರ್ ಎಲ್ಲ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಬಂದಿದ್ದಾಯಿತು. ಲಿಪ್ಸ್ಗೆ ಲಿಪ್ ಬಾಮ್ ಎಲ್ಲ ಅಪ್ಲೈ ಮಾಡಿಕೊಂಡು ಆ್ಯಂಡ್ ನನ್ನ ಬಾಡಿ ಕೇರ್, ಸ್ಕಿನ್ ಕೇರ್ ಎಲ್ಲವನ್ನು ಮಾಡಿ ಮುಗಿಸ್ಕೊಂಡೆ. ನಾನು ತೋರಿಸಿರೋ ಎಲ್ಲ ಪ್ರಾಡಕ್ಟ್ಸು ಅವೈಲಬಲ್ ಇರುವಂಥದ್ದು, ನೀವು ಬೇಕಾದ್ರೆ ಚೆಕ್ಔಟ್ ಮಾಡ್ಬೋದು. ನಾನು ಲಾಂಗ್ ವಿಡಿಯೋದಲ್ಲಿ ಇದೆಲ್ಲ ಫುಲ್ ಡೀಟೇಲ್ಸ್ ಸಿಗುತ್ತೆ ನಿಮಗೆ. ಸೊ ಆ್ಯಸ್ ಯೂಶುವಲ್ ಅದೆಲ್ಲ ಆದಮೇಲೆ ಇವತ್ತು ಸಾಕಷ್ಟು ಹೈಡ್ರೇಟ್ ಮಾಡಬೇಕಾಗಿತ್ತು ಬಾಡಿನ. ಪೀರಿಯಡ್ ಇರೋ ಕಾರಣ, ಹಾಗೆ ಆಚೆ ಸಿಕ್ಕಾಪಟ್ಟೆ ಓಡಾಡೋ ಕಾರಣ ನೀರಿನ ಕಡೆ ಸ್ವಲ್ಪ ಗಮನ ಕಡಿಮೆ ಆಗಿದೆ ನನಗೆ. ಹಂಗಾಗಿ ಸ್ವೀಟ್ಸ್ ತಿನ್ನಬೇಕು ಅನಿಸಿತ್ತು, ಮೈಸೂರು ಪಾಕ್ನ ತಿನ್ಕೊಂಡು ಗ್ರ್ಯಾಟಿಟ್ಯೂಡ್ ಜರ್ನಲ್ನ ಬರೆದು ಇದನ್ನು ಎಂಡ್ ಮಾಡಿದಾಯಿತು. Thank.